ಬರ್ತಾ ಇದೆ. ಎಕ್ಸಿಟ್ ಪೋಲ್ನ ಮೊಟ್ಟ ಮೊದಲ ಸಂಖ್ಯೆಗಳು ದೈನಿಕ್ ಭಾಸ್ಕರ್ದು. ದೈನಿಕ್ ಭಾಸ್ಕರ್ನವರು ನಡೆಸಿರುವ ಮತಗಟ್ಟೆ ಸಮೀಕ್ಷೆಯ ಸಂಖ್ಯೆಗಳು ಬರ್ತಾ ಇದೆ. 6:16. ಒಂದೊಂದಾಗಿ ಸಂಖ್ಯೆಗಳು ಬರೋದಕ್ಕೆ ಶುರುವಾಗ್ತವೆ. ಕೊಡು. ದೈನಿಕ್ ಭಾಸ್ಕರ್ ಮಾಧ್ಯಮ ಸಂಸ್ಥೆ ಸಂಖ್ಯೆಗಳನ್ನ ಬಿಡುಗಡೆ ಮಾಡಿದೆ. ಎನ್ಡಿಎ ಮೈತ್ರಿ ಬಹುಮತ ಪಡೆಯುತ್ತೆ ಅಂತ ಭವಿಷ್ಯ ನುಡಿತಾ ಇದೆ ದೈನಿಕ್ ಭಾಸ್ಕರ್. ಎನ್ಡಿಎಗೆ ಬಹುಮತದ ಭವಿಷ್ಯ ದೈನಿಕ್ ಭಾಸ್ಕರ್ನಿಂದ. ಬಿಜೆಪಿ 80, ಜೆಡಿಯು 45, HAM 4, ಉಳಿದವರು 2. ಆ ಮೂಲಕ 131 ಕ್ಷೇತ್ರಗಳಲ್ಲಿ ಗೆದ್ದು ಎನ್ಡಿಎ ಬಹುಮತ ಪಡೆದು ಸರ್ಕಾರ ರಚನೆ ಮಾಡುತ್ತೆ. ಮಹಾಗಠಬಂಧನ್ 112 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಈ ಭವಿಷ್ಯ. ಆರ್ಜೆಡಿ 77, ಕಾಂಗ್ರೆಸ್ 19, ಸಿಪಿಐಎಂಎಲ್ ಮತ್ತು ಸಿಪಿಐ 15, ಎಐಎಂಐಎಂ 1. ವಿಪಕ್ಷಗಳೆಲ್ಲ ಸೇರಿ ಎಐಎಂಐಎಂ ಅನ್ನು ಸೇರಿಸಿದ್ದಾರೆ ಅವರು. ಎಐಎಂಐಎಂ 1.
6:30 ಅಷ್ಟೊತ್ತಿಗೆ ಇನ್ನಷ್ಟು ಸಂಖ್ಯೆಯ ಎಕ್ಸಿಟ್ ಪೋಲ್ಗಳ ಬರೋದಕ್ಕೆ ಶುರುವಾಗ್ತವೆ.
ಇದು Asianet news network ಪ್ರಸ್ತುತಿ.